ಸಾಲ ಮಾಡಿ ತೀರ್ಸೋಕಾಗದೆ ಊರ್ ಬಿಟ್ಟಾಕೊಂಡು ಹೋಗೋದಾದ್ರೂ ಬೇಕು, ಆದ್ರೆ ಬ್ಯಾರ್ಯಾರಿಗೆ ಸಾಲ ಮಾಡೋಕೆ ಜಾಮೀನು ಕೊಡು ಮಾತ್ರ ಯಾವ ಬೋಳಿ ಮಗ್ಗು ಬೇಡ. ಇವರು ದುಡ್ಡು ತಕ ಎಂಜಾಯ್ ಮಾಡ್ತಿರ್ತಾರೋ, ಸಾಲ ತುಂಬುದಿಲ್ಲ. ಅಲ್ಲಿ ಬರುದು ಯಾರಿಗೆ? ಅವ್ರಿಗೆ ಯಾರು ಸಾಲಕ್ಕೆ ಜಾಮೀನು ಹೇಳ್ತಾರೆ ನೋಡು, ಆ ಜಾಮೀನವ್ರಿಗೆ ಬರ್ತಿದ್ ಮನೆಗೆ. ಲೋನ್ ಹಾಕೊಂಡು ನನಗೆ ಒಂದು 2000 ರೂಪಾಯಿ ಕೊಡ್ತಿ, ಮಜಾ ಮಾಡಂತೀರಿ. ಮತ್ತೆ ಆ 2000 ರೂಪಾಯಿ ಅವ್ರು ತಕೋಬೋದು ಬೇಡ, ಬ್ಯಾಂಕ್ನವ್ರು ನಮ್ಮ ಮನೆಗೆ ಬಂದ್ಕ ನಮ್ಮ ಮಾನ ಮರಿ ತಗೋದು ಬೇಡ. ಊರಲ್ಲೆಲ್ಲ ನಾವು ಹಾಳಾಗ್ಲಿ ಅಂದ್ಕಂಡೆ ಕಾಯ್ತಿರ್ತಾರೆ ಥೋಡೆ ಮಂದಿ. ಅಂಥದ್ರಲ್ಲಿ ಇವ್ರಿಗೆ ನಾವು ಸಾಲ ತೀರ್ಸ್ಕೊಟ್ಕೊಂಡೆ ಬ್ಯಾಂಕ್ನವರು ಅವರು ಇವ್ರು ನಮ್ಮನೆ ಬಾಗ್ಲಿಗೆ ಬಂದ್ರೆ ಮರ್ಯಾದೆ ಹೋಗೋದು ಯಾರ್ದು? ನಮ್ದು. ಸಾಲ ತಕ್ಕ ಮಜಾ ಮಾಡ್ದವಂದಲ್ಲ, ಜಾಮೀನು ಹಾಕದವ್ರದ್ದು. ಇವ್ರಿಗೆ ಸಾಲ ಬೇಕಾದವಾಗ ಜಾಮೀನು ಕೊಡೋಣ ಅಂತ ಕೈಯು ಕಾಲು ಹಿಡಿತೆ ಬರ್ತೀರಿ ಮನೆ ಬಾಗ್ಲಿಗೆ, ಇವ್ರು ತುಂಬುದಿಲ್ಲ. ಬ್ಯಾಂಕಿಂದ ನೋಟಿಸ್ ಅಲ್ಲಿ ನಮ್ಮ ಮನೆ ಬಾಗ್ಲಿಗೆ ಬರ್ತಿದ್ದೋ, ಅವನ ಅವ್ರ ಮನೆ ಬಾಗ್ಲಿ ನಾವು ಹೋಗ್ಬೇಕು. ಅಣ್ಣ ಕೈ ಮುಗಿತಿ ಕಾಲಿ ಮುಗಿತಿ ತುಂಬು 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 ಅನ್ಕೊಂಡು ಅವ್ರ ಕಾಲು ನಾವು ಹಿಡಿಬೇಕು. ಎಂಥ ಪರಿಸ್ಥಿತಿ ನೋಡು. ಅದನ್ನ ಹೇಳ್ತಿ ಹೇಳ್ಕೊಂತಿರಲ್ಲ, ನಮ್ಮ ಎಟ್ ತಕ ನಾವೇ ಹೊಡ್ಕೊಂಡಂಗೆ ಬೇಡ, ನಮ್ಮ ಎಟ್ ನಾವು ತಕ ಹೊಡ್ಕೊಂಬುದು ಬೇಡ, ಬ್ಯಾರ್ಯಾರು ಸಾಲ ಮಾಡ್ಕೊಂಡು ಬ್ಯಾಂಕ್ನಾಗ ನಮ್ಮನೆ ಬರೋದು ಬೇಡ.